ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಏನ್ ಇವೆಂಟ್ ಅಂದ್ರೆ ಇದು ಅಪ್ಪ, ಯಾವ ರೀತಿ ಇವೆಂಟ್ ನಮ್ಮ RCBದು, ಅದು ಕೂಡ ಅನ್ಬಾಕ್ಸ್ ಇವೆಂಟ್ ಈ ರೀತಿ ಇದ್ರೆ ಮ್ಯಾಚ್ ಯಾವ ರೀತಿ ಇರ್ಬೋದು, ಅದೊಂಥರ ಅನ್ಎಕ್ಸ್ಪೆಕ್ಟೆಡ್ ಮ್ಯಾಚಸ್ಗಳಂತೂ ಆಗುತ್ತಿದೆ. ಅದೇ ರೀತಿಯಾಗಿ ಇವಾಗ ಅನ್ಬಾಕ್ಸ್ ಇವೆಂಟ್ ಯಾವ ರೀತಿ ನಡೀತಾ ಇದೆ ನಮ್ಮ RCBದಂತೂ ಶೆಡ್ಯೂಲ್ಗಳನ್ನ ನಮ್ಮ RCB official ಅಕೌಂಟಿನ ಕನ್ಫರ್ಮ್ ಮಾಡಿದೆ. ಯಾವ್ಯಾವ ರೀತಿ ಅನ್ಬಾಕ್ಸ್ ಇವೆಂಟ್ ಆಗ್ತಾ ಇದೆ, ಅದರಲ್ಲೂ ಯಾರ್ಯಾರು ಬರ್ತೀರಾ ಅಂತ ನಿಮ್ಗೆ ಮೊದಲೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಒಳ್ಳೇದಾಗಿ ಅನ್ಬಾಕ್ಸ್ ಇವೆಂಟ್ ನಡೀತಾ ಇದೆ. ಎಲ್ಲ ಅಪ್ಡೇಟ್ಗಳನ್ನ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾರೆ ಹೊಸಬ್ರಾಗಿದ್ರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತ ಹೇಳ್ತಾ, ಮೊದಲೇದಾಗಿ ನಮ್ಮ RCB unbox event starting of the match ಇಂದನೂ ಬಂದ್ರೆ ಇವತ್ತಿನ ಡೇ ಅಲ್ಲಿ ಶೆಡ್ಯೂಲ್ಗಳು ಯಾವ್ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ನಮ್ಮ RCB unbox event ಅಲ್ಲಿ ಮೊದಲೇದಾಗಿ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ಎಸ್ ಜಾಶ್ ಹೆಜಲ್ವುಡ್ ಅವರು ಇವಾಗ ಹೋಮ್ ಕಮಿಂಗ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಅವರು ಕೂಡ ಆಸ್ಟ್ರೇಲಿಯಾದಿಂದ ಇವಾಗ ಅನ್ಬಾಕ್ಸ್ ಇವೆಂಟ್ ದಿನವೇ ಬಂದಿದ್ದಾರೆ, ನಮ್ಮ RCBಗೆ ಜಾಯ್ನ್ ಆಗಿದ್ದಾರೆ. ಅನ್ಬಾಕ್ಸ್ ಇವೆಂಟ್ಗೂ ಕೂಡ ಒಳ್ಳೇದಾಗಿ ರೆಸ್ಪಾನ್ಸ್ ಕೂಡ ಬರ್ತಾನೆ ಇದೆ. ಮತ್ತೆ ನಮ್ಮ RCB royalty loyalty ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಮ್ಮ RCBದು ಒಂಥರ ಸೀನಿಯರ್ಸ್ಗಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಮತ್ತೆ ಇದಕ್ಕಾಗಿ ಫ್ಯಾನ್ಸ್ಗಳು ಇವ್ರಿಗೆ RCBಗೆ ಅಭಿಮಾನಿ ಆಗೋದು, ಆ ರೀತಿ ಹ್ಯೂಜ್ ಫ್ಯಾನ್ ಬೇಸ್ ಇರುವಂತದ್ದು ನಮ್ಮ RCB ಟೀಮ್ಗೆ. ಅಷ್ಟು ಹ್ಯೂಜ್ ಫ್ಯಾನ್ ಬೇಸ್ ಇದ್ರು ಕೂಡ ನಮ್ಮ RCB ಸರಳತೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇರ್ಬೋದು. ಜಾಶ್ ಹೇಜಲ್ವುಡ್ ಅವರು, ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಫ್ಯಾನ್ಸ್ಗಳಿಗೆ ಅಟ್ಯಾಚಿಂಗ್ ಶಿಪ್ನ ಯಾವ ರೀತಿ ಮಾಡ್ತಾ ಇರೋದು, ಮತ್ತೆ ಎಲ್ಲ ಕೂಡ ಅಂಗವಿಕಲರಿಗೆ ಎಲ್ರಿಗೂ ಕೂಡ ಇವರಂತ ಫ್ಯಾನ್ ಬೇಸ್ ಎಷ್ಟೇ ಇದ್ರು ಕೂಡ ಎಲ್ರಿಗೂ ಕೂಡ ಪ್ರಯಾರಿಟಿನ ಕೊಟ್ಕೊಂಡು ಒಳ್ಳೆ ಒಬ್ಬೊಬ್ಬರಿಗೆ ಒಂಥರ ಸೆಲ್ಫೀಸ್ಗಳನ್ನು ಕೊಡೋದು, ಆ ರೀತಿ ಇನ್ಕ್ರೆಡಿಬಲ್ ಮೂಮೆಂಟ್ಗಳನ್ನ ಇವತ್ತು RCB official account ಇಂದ ಕ್ಯಾಪ್ಚರ್ಸ್ ಗಳನ್ನ ಮಾಡಿದೆ ಅಂತಾನೆ ಹೇಳ್ಬೋದಾಗಿ. ನಮ್ಮ RCBದಂತೂ ಇವೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಅದ್ದೂರಿಯಾಗಿ ನಡೀತಾ ಇದೆ. ಇವಾಗ ಸಂಜಿತ್ ಹೆಗಡೆ ಅವರು ನನ್ನ ಪ್ರಕಾರ ಇವಾಗ ಸಾಂಗ್ಸ್ ನ ಪ್ರೊವೈಡ್ ಮಾಡ್ಲಿಕ್ಕೆ ಬರ್ತಿರ್ಬೋದು. ಒಳ್ಳೇದಾಗಿ ಅನ್ಬಾಕ್ಸ್ ಇವೆಂಟ್ ಅಂತೂ ಅದ್ದೂರಿಯಾಗಿ ನಡೀತಿದೆ. ಅದ್ರಲ್ಲಂತೂ ಕ್ರೌಡ್ ಅಂತೂ ಕೇಳೋದೇ ಬೇಡ. RCB ಅಂತ ಬಂದ್ರೆ ಅದರಲ್ಲೂ ಚಿನ್ನಸ್ವಾಮಿಲಂತೂ ಫುಲ್ ಫಿಲ್ ಕ್ರೌಡ್ಸ್ ಗಳು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಕ್ರೌಡ್ ಇದ್ರು ಕೂಡ ನಮ್ಮ RCB schedule ಯಾವ ಯಾವ ರೀತಿ ಅಂತ ಹೇಳಿದ್ರೆ ಒಂದು 45ರಿಂದ 50 ನಿಮಿಷದ ಒಂದು ತಾಸಂದೇ ಅಂತ ಇಟ್ಕೊಳ್ಳಿ, ಆ ರೀತಿ ಶೆಡ್ಯೂಲ್ ಗಳನ್ನ ಮಾಡಿದೆ ಅಂತ. ಡೆತ್ ಓವರ್ ಅಂತೆ, ಯಾರ್ಕರ್ ಅಂತೆ, ಎಲ್ಲ ಕೂಡ ಬೌಲಿಂಗ್ ಪ್ರಾಕ್ಟೀಸ್ ನ ಕರೆಕ್ಟ್ ಆಗಿ ಯೂಟಿಲೈಸ್ ಮಾಡ್ಬೇಕು ಅಂತ ಹೇಳ್ಕೊಂಡು ನಮ್ಮ RCB ಇವತ್ತು ಪ್ರೂವ್ ಮಾಡ್ಬೇಕು, ಫ್ಯಾನ್ಸ್ ಗಳಿಗೆ ತೋರಿಸ್ಬೇಕು ಅಂತ ಅದೊಂಥರ ಶೆಡ್ಯೂಲ್ ಗಳನ್ನ ಮಾಡಿದೆ ಅಂತಾನೆ ಹೇಳ್ಬೋದು ನಮ್ಮ RCBದು. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ, ಎಸ್ ನಮ್ಮ RCB Jitesh Sharma ಅವ್ರದ್ದೊಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಇಂಟರ್ವ್ಯೂನಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಎಸ್ ಈ ಬಾರಿ RCB ಕಪ್ಪನ್ನ 100% ಗೆದ್ದೇ ಗೆಲ್ಲತ್ತೆ. ಮತ್ತೇನಪ್ಪಾ ಅಂತ ಹೇಳ್ತಿ, ಈ ಬಾರಿ ಕಪ್ಪನ್ನ ನಾವು ಡೆಡಿಕೇಟ್ ಮಾಡ್ತೇವೆ ವಿರಾಟ್ ಕೊಹ್ಲಿ ಅವ್ರಿಗೋಸ್ಕರ ಅಂತ ಜಿತೇಶ್ ಶರ್ಮಾ ಅವರು ತಮ್ಮ ಭಾವನಾತ್ಮಕ ವಿಷಯಗಳನ್ನೇ ಒಂದು ಇಂಟರ್ವ್ಯೂನಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಎಲ್ಲ ಕೂಡ ವಿರಾಟ್ ಕೊಹ್ಲಿ ಅವ್ರಿಗೊಂಥರ ಹ್ಯೂಜ್ ಫ್ಯಾನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಜಿತೇಶ್ ಶರ್ಮಾ ಒಂಥರ ಮೇನ್ ಫಿನಿಶಿಂಗ್ ರೋಲ್ ನ ಅದ್ಭುತವಾಗಿ ನಿಭಾಯಿಸುವಂತ ವಿಕೆಟ್ ಕೀಪರ್ ಬ್ಯಾಟರ್ ಆಗಿರುವಂತ ನಮ್ಮ RCBಲಿ ಇವರು ಕೂಡ ವಿರಾಟ್ ಕೊಹ್ಲಿ ಅವರಿಗೆ ಡೆಡಿಕೇಟ್ ಮಾಡ್ತೇವೆ ನಮ್ಮ RCBಯ ಕಪ್ನ ಈ ಬಾರಿ ಅಂತಾನೆ ಹೇಳಿದ್ದಾರೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಶಶಾಂಕ್ ಸಿಂಗ್, ಎಸ್ ಪಂಜಾಬ್ ಕಿಂಗ್ಸ್ ನ ಮೇನ್ ಫಿನಿಶರ್ ಆಗಿರುವಂತಹ ಶಶಾಂಕ್ ಸಿಂಗ್ ಅವರು ಇವಾಗ ಒಂದು ಅವರು ಕೂಡ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಸ್ಟ್ರಾಂಗೆಸ್ಟ್ ನಿಮ್ದು ಆಲ್ ಟೈಮ್ 11 ಏನಂತ ಪ್ರೆಸ್ ಅಲ್ಲಿ ಕೇಳಿದಾಗ ಅವರು ಕೂಡ ಆಲ್ ಟೈಮ್ 11 ಅದೇ ರೀತಿಯಾಗಿ RCB ಒಂಥರ ಮೇನ್ ಕನ್ಸರ್ನ್ ಆಗತ್ತೆ. ಎಸ್, ಆಲ್ ಟೈಮ್ 11 ಯಾವ ರೀತಿ ಇರಬೇಕು ಅಂತ ಕೇಳಿದಾಗ ಸಚಿನ್ ಪಾಜಿ, ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರು ಓಪನರ್ ಆಗಿರ್ತಾರಂತೆ. ನಂಬರ್ 3 ಅಲ್ಲಿ ವಿರಾಟ್ ಕೊಹ್ಲಿ ಅವರು, ನಂಬರ್ 4 ಅಲ್ಲಿ ಸುರೇಶ್ ರೈನಾ ಅವ್ರನ್ನ ಆಡ್ ಮಾಡಿದ್ದಾರೆ. ನಂಬರ್ 5 ಅಲ್ಲಿ MSD, number 6 ಅಲ್ಲಿ EB de Villiers ಅವರು, ನಂಬರ್ 7 ಅಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ 8 ಅಲ್ಲಿ ಕಿರಣ್ ಪೊಲಾರ್ಡ್ ಅನ್ನೋ ಪ್ರಕಾರ ಆಡ್ ಮಾಡಿದ್ದಾರೆ ಒಳ್ಳೆ ಆಲ್ರೌಂಡರ್ ಆಗಿ. ನೆಕ್ಸ್ಟ್ ಅಲ್ಲಿ ಚಹಲ್, ಬೂಮ್ರಾ, ಮಲಿಂಗ ಇದಿಷ್ಟು ಜನರನ್ನ ಪ್ಲೇಯಿಂಗ್ 11 ಆಲ್ ಟೈಮ್ ಅಂತಾನೆ ಹೇಳಿದ್ದಾರೆ ಶಶಾಂಕ್ ಸಿಂಗ್ ಅವರು. ಇವರು ಕೂಡ ಒಳ್ಳೆ ಡ್ರೀಮ್ ಇದೆ ಅಂತ ಮತ್ತು ಒಂಥರ ಯಾವ ರೀತಿ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಪಂಜಾಬ್ ಕಿಂಗ್ಸ್ ಅಂತೂ ಈ ಬಾರಿ ಟಾಪ್ 2 ಅಲ್ಲಿ ಅಂತೂ 100% ಹೋಗಿ ಹೋಗುತ್ತೆ. ಈ ಬಾರಿ ಅಂತೂ 100% ಕಾನ್ಫಿಡೆನ್ಷಿಯಲ್ ಆಗಿ ಅವರು ಈ ಬಾರಿ ಕಪ್ನ ಎತ್ಕೊಂಡೇ ಹೋಗುತ್ತೆ ಪಂಜಾಬ್ ಕಿಂಗ್ಸ್ ಅಂತ ಅಷ್ಟು ಕಾನ್ಫಿಡೆನ್ಸ್, ಹೈ ಅಂಡ್ ಕಾನ್ಫಿಡೆನ್ಸ್ ಇಂದ ಶಶಾಂಕ್ ಸಿಂಗ್ ಅವರು ಹೇಳ್ತಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನಮ್ಮ RCB ಕೂಡ ಅಷ್ಟೇ ಕಾನ್ಫಿಡೆನ್ಸ್ ಅಲ್ಲಿ ಇದೆ. ಆ ರೀತಿ ಒಳ್ಳೆ ಸ್ಟ್ಯಾಟ್ ನ ಇಟ್ಕೊಂಡಿದೆ, ಆ ರೀತಿ ಒಳ್ಳೆ ಸ್ಕ್ವಾಡ್ ನ ಈ ಬಾರಿ ಪಿಕ್ ಮಾಡಿದೆ. ಅದೇ ರೀತಿ ನಮ್ಮ RCB unbox event ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇವತ್ತಿನ ಅನ್ಬಾಕ್ಸ್ ಇವೆಂಟ್ ಬಗ್ಗೆ ಮಾತಾಡೋದಾದ್ರೆ ಆ ರೀತಿ ಸಂಜಿತ್ ಹೆಗಡೆ ಅವರು ನನ್ನ ಪ್ರಕಾರ ಇವಾಗ ಬಂದಿರಬಹುದು 100% ಅನ್ನಿಸ್ತಾ ಇದೆ. ಒಟ್ನಲ್ಲಿ ನನ್ನ ಪ್ರಕಾರ 4ರಿಂದ 5 ತಾಸಾಯ್ತು ಸ್ಟಾರ್ಟ್ ಆಗುವಂತೂ. ಎಲ್ಲ ಕೂಡ ಲೈವ್ ಅಲ್ಲಂತೂ ಯೂಟ್ಯೂಬ್ ಅಲ್ಲಂತೂ ಎಲ್ಲ ಕೂಡ ಲೈವ್ ಅಲ್ಲಿ ಇದ್ರೆ, ಅಥವಾ 99 ರೂಪಾಯಿ ಪೇ ಮಾಡ್ಕೊಂಡ್ರೆ RCB broadcasting ಅಲ್ಲೇ ತೋರಿಸ್ತಿದ್ದಾರೆ ಲೈವ್ ಆಗಿ. ಅದು ಒಬ್ಬೊಬ್ರಿಗೂ ಕೂಡ 99 ರೂಪಾಯಿ ಕೊಟ್ಟರು ಕೂಡ ಬರಲ್ಲ, ಅಷ್ಟು ವಾಚರ್ಸ್ ಅದೇ. ಅದ್ರಲ್ಲಂತೂ ಫ್ಯಾನ್ಸ್ ಕ್ರೌಡ್ ಅಂತೂ ಫುಲ್ ಫಿಲ್ ಆಗಿದೆ RCB Chinnaswamy stadium ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಅಂತೂ ಅನ್ಬಾಕ್ಸ್ ಇವೆಂಟ್ ಅಂತ ಬಂದ್ರೆ ಇಲ್ಲಿ ಯಾವುದೇ IPL ಫ್ರಾಂಚೈಸಿಗಳಲ್ಲೂ ಅಷ್ಟೊಂದು ನಡೆಯಲ್ಲ, ಮತ್ತೆ ಇಷ್ಟೊಂದು ಫ್ಯಾನ್ಸ್ಗಳು ಕೂಡ ಬರಲ್ಲ. ಆ ರೀತಿ ಹ್ಯೂಜ್ ಆಗಿ ಅನ್ಬಾಕ್ಸ್ ಇವೆಂಟ್ ನೆರವೇರಿದೆ ಅಂತಾನೆ ಹೇಳ್ಬೋದು ನಮ್ಮ RCBದು. ಅದರಲ್ಲಂತೂ ಮೇನ್ ಆಗಿ ಜಾಶ್ ಹ್ಯಾಸಲ್ವುಡ್ ಅವರು ಬಂದಿರೋದ್ರಿಂದ ಪ್ಲೇಯಿಂಗ್ 11 ಕೂಡ ಕರೆಕ್ಟ್ ಆಗಿ ನಾ ಹೇಳಿರೋ ಪ್ರಕಾರವೇ ಪ್ಲೇಯಿಂಗ್ 11 ಕೂಡ ESPN cricket information ಪ್ರಕಾರ ಜಾಶ್ ಹ್ಯಾಸಲ್ವುಡ್ ಅವರು ಬಂದಿರೋದ್ರಿಂದ ಅದು ಕೂಡ ಪ್ಲೇಯಿಂಗ್ 11 ನಾ ಯಾವ ರೀತಿ ನಾ ಪ್ಲೇಯಿಂಗ್ 11 ವಿಡಿಯೋ ಮಾಡಿದ್ದೇನೋ ಅದೇ ರೀತಿಯಾಗಿ ಸಿಮಿಲರ್ ಆಗಿ ESPN cricket information ಕೂಡ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಜೋಕೋ ಬೆತ್ತಲ್ ಅಥವಾ ಟಿಮ್ ಡೇವಿಡ್ ಒನ್ ಚೇಂಜಸ್. ಅದೇ ರೀತಿಯಾಗಿ ಕೊನೆಯಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಾರು ಬರ್ಬೋದು ನನ್ನ ಪ್ರಕಾರ ಇವರು ಇಂಪ್ಯಾಕ್ಟ್ ನನ್ನ ಪ್ರಕಾರ ನಂಗೆ ಸೂಟ್ ಆಗ್ತಿಲ್ಲ. ಮನೋಜ್ ಭಾಂಡಗೆ ಅವರು ನನ್ನ ಪ್ರಕಾರ 100% ಆಗಿ ಬರ್ತಾರೆ ಅಂತ ನನ್ನ ಪ್ರಕಾರ ಅನಿಸ್ತದೆ. ನಿಮ್ಗೆ ಏನ್ ಅನ್ಸುತ್ತೆ ಇವತ್ತಿನ RCB unbox event ಬಗ್ಗೆ ಮಾತಾಡೋದಾದ್ರೆ ಯಾವ ರೀತಿ ಇತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ, IPL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.